ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಎಚ್ಸಿ ಬಾಲಕೃಷ್ಣರವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಿದ್ದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರಿಂದ ದೂರು ದುಮ್ಮಾನ ಮನವಿಗಳನ್ನು ಮಾತನಾಡಿದ ಅವರು, ಕಂದಾಯ ಇಲಾಖೆಯ ಕೆಲಸಗಳನ್ನು ಇತ್ಯರ್ಥ ಮಾಡುವುದು ಅಷ್ಟು ಸುಲಭದ ಕೆಲಸವಲ್ಲ. ಆದ ಕಾರಣವಾಗಿ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಂದಾಯ ಅದಾಲತ್ ಕಾರ್ಯಕ್ರಮವನ್ನು ಆಯೋಜಿಸಿ ಸ್ಥಳದಲ್ಲಿಯೇ ಸಮಸ್ಯೆಗಳನ್ನು ಆಲಿಸಿ ಅಲ್ಲಿಯೇ ಪರಿಹರಿಸಿದರೆ ರೈತರು ಕೆಲಸ ಕಾರ್ಯಗಳನ್ನು ಬಿಟ್ಟು ಸುಖ ಸುಮ್ಮನೆ ತಾಲೂಕು ಕಚೇರಿಗೆ ಅಲಿಯುವುದು ತಪ್ಪುತ್ತದೆ. ಇಂದು ನೂರಾರು ಜನರು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಸಾಲುಗಟ್ಟಿ ನಿಂತಿರುವುದು ನೋಡಿದ್ರೆ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳನ್ನ ನಿರ್ಲಕ್ಷ್ಯ ಏನು ಎಂದು ವ್ಯಕ್ತವಾಗುತ್ತಿದೆ. ಇಂದು ಯಾವ್ಯಾವ ಸಮಸ್ಯೆಗೆ ಅರ್ಜಿಗಳು ಬಂದಿವೆಯೋ ಅವೆಲ್ಲವೂ ಮುಂದಿನ ಸಭೆಯಲ್ಲಿ ಅವು ಇತ್ಯರ್ಥವಾಗದಿದ್ದರೆ ನಾವು ಕಠಿಣ ಕ್ರಮಕ್ಕೆ ಮುಂದಾಗುತ್ತೇವೆ ಎಂದು ಬಾಲಕೃಷ್ಣ ಎಚ್ಚರಿಕೆ ನೀಡಿದರು. ಪ್ರತಿ 20 ದಿನಗಳಿಗೊಮ್ಮೆ ಜನಸ್ಪಂದನ ಕಾರ್ಯಕ್ರಮ ನಡೆಸಿ ನಾಗರಿಕರ ಸಮಸ್ಯೆ ಬಗೆಹರಿಸಲಾಗುವುದು. ತಾಲೂಕು ಕಚೇರಿಯಲ್ಲಿ ಹಳೆಯ ರೆಕಾರ್ಡ್ಗಳು ಕಳೆದು ಹೋಗಿರುವ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದೆ. ಈ ಪ್ರಕರಣ ತನಿಖೆ ಹಂತದಲ್ಲಿದ್ದು, ತನಿಖೆ ಪೂರ್ಣ ಆದ ನಂತರ ದಾಖಲಾತಿ ಕಳ್ಳತನ ಮಾಡಿರುವವರು ಬೆಳಕಿಗೆ ಬರಲಿದ್ದಾರೆ. ಅಂತಹವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಕೈಗೊಳ್ಳಲಾಗುವುದು ಎಚ್ಸಿ ಬಾಲಕೃಷ್ಣ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಇದ್ದಾರೆ. ಏ ಶರತ್,
ಶರತ್ ಸರ್ ಬರ್ತಾ ಇಲ್ಲ ಸರ್, ಒಬ್ಬರು ಸಿಗ್ತಾ ಇಲ್ಲ.
ಜನಸ್ಪಂದನ ಕಾರ್ಯಕ್ರಮ ನೋಡ್ತಾ ಇದೀವಿ, ನಮ್ಮ ಜನ ಸ್ಪಂದಿಸ್ತಾ ಇದೀವಿ. ಇಲ್ಲಿ ಸಾಕಷ್ಟೇನು ಸಮಸ್ಯೆ ಇಲ್ಲ, ಎಲ್ಲ ರೆವಿನ್ಯೂ ಸಮಸ್ಯೆ. ಏನಾಗಿದೆ, 18 ಕಿಲೋಮೀಟರ್ ವ್ಯಾಪ್ತಿಗೆ ಬರ್ತಕ್ಕಂಥದಕ್ಕೆ ನಾವು ಮಂಜೂರು ಮಾಡಕ್ ಆಯ್ತಾ ಇಲ್ಲ.
ಯಾಕೆ ಸರ್ ಆಗ್ತಿಲ್ಲ? ಅದು ಹಿಂದೆ ಆಗಿರೋದು ಅದು ಸರ್ ಅದು.
ಅದನ್ನ ಕಾನೂನಲ್ಲಿ ಅವಕಾಶ ಮಾಡಿಕೊಟ್ಟಿಲ್ಲ. ಈಗಲೂ ಹಂಗೆ ಐತೆ. ಮಾಗಡಿಯಿಂದ 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥದಕ್ಕೆ ಮಂಜೂರು ಮಾಡಕ್ ಆಯ್ತಾ ಇಲ್ಲ. ಈ ಆಗದೆ ಇರೋರೇ ಸುತ್ತಾ ಇರೋದಿಲ್ಲಿ.
ಹೌದು, ಅದನ್ನ ಚರ್ಚೆ
ನಾನು ಬಂದ್ರು ಅರ್ಜಿ ಕೊಡ್ತಾರೆ, ನೀವು ಬಂದ್ರು ಅರ್ಜಿ ಕೊಡ್ತಾರೆ, ಎಲ್ಲರೂ ಬಂದ್ರು ಅರ್ಜಿ ಕೊಡ್ತಾರೆ. ಕಾನೂನುಬದ್ಧವಾಗಿರೋವನ್ನ 90 ಭಾಗ ಎಲ್ಲ ಕ್ಲಿಯರ್ ಆಗವೆ. ಕಾನೂನಲ್ಲಿ ಸಮಸ್ಯೆ ಇರೋ ಮಾತ್ರ ಪೆಂಡಿಂಗ್ ಉಳ್ದವೆ.
90ನೇ ಇಸ್ವಿಲಿ ಹಾಕೊಂಡಿದ್ದು, ಅವಾಗೇನು ಇರಲಿಲ್ಲ ಸರ್ ಈ ಕಾನೂನು.
ಹೌದು, ನೀವು ನಾವು ಅದನ್ನೇ ಹೇಳ್ತಾ ಇದೀವಿ, ಆದ್ರೆ ಅಲ್ಲಿ ಮಾಡ್ತಾ ಇಲ್ಲ. ಸೆಕ್ರೆಟರಿ ಮತ್ತೆ ಮಂತ್ರಿಗಳು ಮಾಡ್ತಾ ಇಲ್ಲ.
ಸಭೆ ಚರ್ಚೆ ನಗರದಲ್ಲಿ ಚರ್ಚೆ ಮಾಡ್ಬೋದಲ್ಲ ಸರ್.
ಸರ್, ಹಕ್ಕುಪತ್ರ ಯಾವಾಗ ಕೊಡ್ತೀರಾ ಸರ್? ವಿತರಣೆ ಮಾಡ್ತೀರಾ? ಹಕ್ಕುಪತ್ರಗಳನ್ನ ಯಾವಾಗ ವಿತರಣೆ ಮಾಡ್ತೀರಾ ಸರ್?
ಈಗ ವಿತರಣೆ ಮಾಡೋ ಪ್ರಶ್ನೆ ಇಲ್ಲ. ಇನ್ನ ಹಕ್ಕುಪತ್ರ ಈಗ ಹೆಂಗದೆ ಅಂತಂದ್ರೆ, ಪಾಪ ಹಿಂದೆ ಇದ್ದವರು ಮಾತಾಡ್ಬೇಕಾದ್ರೆ ಹೇಳಿದ್ರು, ಹಾಗೆ ಇಲ್ಲ ಹಕ್ಕುಪತ್ರಗಳಂದ್ರೆ ನಮ್ ಕೈಲಿ ಕೊಡೋ ಅಧಿಕಾರ ಇಲ್ಲ.
ಹಾಂ
ಅದು ಮಂಜೂರು ಆಯ್ತಾ ಇದ್ದಂಗೆನೆ ಅದು ಸರ್ವೇಯರ್ಗೆ ಹೋಯ್ತದೆ. ಸರ್ವೆ ಆನ್ಲೈನಲ್ಲೇ ಹೋಗ್ತದೆ ಸರ್ವೇಯರ್ಗೆ. ಸರ್ವೇಯರು ಅದನ್ನ ಸರ್ವೇಗೆ ಹೋಗೋಕ್ಕಿಂತ ಮುಂಚೆ ಫಾರೆಸ್ಟ್ಗೆ ಹೋಯ್ತದೆ. ಅವ್ರು NOC ಕೊಡಬೇಕು, ಇದು ಫಾರೆಸ್ಟಿಗೆ ಬರಲ್ಲ ಅಂತ. ಆಮೇಲೆ ಸರ್ವೇಯರ್ಗೆ ಹೋಯ್ತದೆ. ಸರ್ವೇಯರ್ ಹೋಗಿ ಸ್ಥಳದಲ್ಲಿ ಅಳಿತಾರೆ. ಅಳ್ಬಿಟ್ಟು ವಾಪಸ್ ಹಾಕಿದಾಗ ಇವರು ಯಾರು ತಹಶೀಲ್ದಾರ್ ಅದನ್ನ ಎಂಡಾಸ್ ಮಾಡಿ ಇದಕ್ಕೆ ಕಳಿಸ್ತಾರೆ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ. ಅಲ್ಲೋಗಿ ಸಬ್ ರಿಜಿಸ್ಟ್ರಾರ್ ಆದ ತಕ್ಷಣವೇ ಪಾಣಿ ಜನರೇಟ್ ಆಯ್ತದೆ.
ಬಟ್ ಅವ್ರಿಗೆ ಆಗುತ್ತೆ ಅಂತ ಯಾವ ಸರ್ ಗ್ಯಾರಂಟಿ ಇದೆ ಸರ್? ಅವ್ರಿಗೆ ಆಗುತ್ತೆ ಅಂತ ಅರ್ಹರಿಗೆ ಸಿಗುತ್ತಾ ಏನು?
ಅರ್ಹರೇ ಮುಂದಕ್ಕೆ ಹೋಗೋದು, ಅರ್ಹತೆ ಇಲ್ದವ್ರಿಗೆ ಮುಂದಕ್ಕೆ ಹೋಗಲ್ಲ.
ಮುಂದಕ್ಕೆ ಹೋಗಲ್ಲ ಅಂತ
ಆನ್ಲೈನಲ್ಲೆಲ್ಲ ಹೋಗೋದು ಅದು.
ಸರ್, ಇನ್ನು ಪ್ರತಿ ತಿಂಗಳು ಏನಾದ್ರು ಸಭೆ ಮಾಡ್ತೀರಾ ಸರ್?
ಮಾಡ್ತೀವಿ, ಪ್ರತಿ
ಜನಸ್ಪಂದನ ಸಭೆ.
ಜನಸ್ಪಂದನ ಸಭೆ ಯಾಕೆ ಸರ್?
ತಿಂಗಳೆಲ್ಲ 20 ದಿವಸಕ್ಕೊಂದ್ಸರಿ ಮಾಡ್ತೀವಿ.
ಸರ್, ಈಗ ಅಧಿಕಾರಿಗಳನ್ನ ಭೇಟಿ ಕೊಡ್ತಾ ಇಲ್ಲ ಸರ್, ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಸ್ಯೆ ಬಗೆಹರಿಸಿದ್ರೆ.
ಅಧಿಕಾರಿಗಳು ಸರಿಯಾಗಿ ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ.
ಯಾವುದೊಂದು ಉದಾಹರಣೆ ಕೊಡಿ.
ಅಲ್ಲ, ಸಾಕಷ್ಟು ಸಮಸ್ಯೆ ಬಂದಿದೆಯಲ್ಲ ಸರ್ ಇವತ್ತು.
ಸಾಕಷ್ಟು ಸಮಸ್ಯೆಗಳಿದೆ.
ಸುಮ್ಮನೆ ನೀವು ಜನರಲ್ ಆಗಿ ಹೇಳ್ಬೇಡಿ, ಏನು ಅಂತ ಹೇಳಿ ಉದಾಹರಣೆ ಕೊಡಿ.
ಅಲ್ಲ ಸರ್, ಇವಾಗ ಏನೋ ಸ್ಪಾಟ್ ಹೋಗಿಲ್ಲ.
ನೋಡಿ, ಈಗ ಸೀನಣ್ಣ, ಯಾರ ನೀವು ಮಾತಾಡಬೇಡಿ ಮಾಧ್ಯಮದವರು.
ಅಲ್ಲ, ಅಧಿಕಾರಿಗಳು ಅಲ್ಲ, ರೈತರೇ ಹೇಳ್ತಾವ್ರೆ ಸರ್, ನಮ್ಮ ಸಮಸ್ಯೆ ನಾವು ವರ್ಷದಿಂದ ಸುತ್ತಾ ಇದ್ದೀವಿ, ನಮಗೆ ರೆಕಾರ್ಡ್ ಕೊಡ್ತಿಲ್ಲ.
ಇಂಥದ್ದು ಇಂಥ ಕೇಸಲ್ಲಿ ಹೋಗಿಲ್ಲ ಹೇಳಿ. ಹೇಳಿ ಯಾವ ರೈತ ಕೊಡಿ, ಯಾರು ಕರೀರಿ,
ಸರ್, ಈಗ ಬಾಚನಟ್ಟಿ ಅವರು ಹೇಳಿದ್ರು ಸರ್, ಅಲ್ಲೇ 2 ವರ್ಷದಿಂದ ನಮ್ಮ ಖಾತೆನೇ ಮಾಡ್ಕೊಟ್ಟಿಲ್ಲ ಅಂತ ಹೇಳಿ
ಈಗ ಆನ್ಲೈನ್ ರೆಕಾರ್ಡ್ ಬರ್ತಿಲ್ಲ ಸರ್.
ಕರೀರಿ ಯಾರು
ನಿಮ್ಮ ಬಳಿನೇ ದೂರು ಕೊಟ್ರಲ್ಲ ಸರ್,
ಹಾಂ, ಆನ್ಲೈನ್
ಕೊಡಿ ಇಲ್ಲಿ.
ನಿಮ್ಮ ಬಳಿ ದೂರು ಕೊಟ್ರಲ್ಲ ಸರ್.
ಅಲ್ಲ, ಇದೆ ಸರ್, ನಿಮಗೆ ಕೊಟ್ಟಾರೆ ಸರ್, ನಿಮ್ಮ ಕಡೆನೇ.
ನಾನು ಹೇಳಿಲ್ವಾ 18 ಕಿಲೋಮೀಟರ್ ಕೇಳಿ ಸರ್, ನಿಮಿಷ.
ಹಾಂ
18 ಕಿಲೋಮೀಟರ್ ವ್ಯಾಪ್ತಿ ಬರೋವು, 3 ಕಿಲೋಮೀಟರ್ ವ್ಯಾಪ್ತಿ ಬರೋವು, ಇವೇ ಸುತ್ತಾ ಇರೋದು.
ಹಾಂ, ಅದನ್ನ ಏನು ಮಾಡ್ತೀವಿ ಸರ್ ಮುಂದೆ?
ಅವು ಕಾನೂನುಬದ್ಧವಾಗಿ ಆಗೋ ತನಕ, ಕಾನೂನನ್ನ ಅದ್ರಲ್ಲಿ ಅವಕಾಶ ಮಾಡ್ಕೊಡೋ ತನಕ ಇದೇ ಸಮಸ್ಯೆ.
ಹಾಂ,
ಆದ್ಮೇಲೆ ಆಗ್ತವೆ, ಕ್ಲಿಯರ್ ಆಗ್ತದೆ. ಅಲ್ಲಿ ಗಂಟ ಪೊಸಿಷನ್ ಇರ್ಬೇಕು.
ಸರ್, ಈಗ ರೆಕಾರ್ಡ್ ರೂಮ್ದು ದಾಖಲೆಗಳು ಕಳೆದೋಗಿರೋದ್ರ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಯಾವ
ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ ಸರ್
ಹಂತದಲ್ಲಿದೆ ಸರ್ ತನಿಖೆ?
ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರೆ,
ಈಗ ದಾಖಲೆಗಳು ಸಹ
ನಿಮ್ಗೆ ಕಳ್ಸಿದ್ವಲ್ಲ, ಏನಾಯ್ತು ಪೊಲೀಸ್ ಕಂಪ್ಲೇಂಟು?
ದಾಖಲೆಗಳು ಸರ್,
ಅದೇ
ದಾಖಲೆಗಳು
ರೆಕಾರ್ಡ್ ರೂಮ್ ಸರ್,
ದಾಖಲಾತಿಗಳು
ಆ ದಾಖಲಾತಿಗಳದ್ದು ಈಗ ಒಂದು 20 ಜನ ರೈತರದ್ದು ವಿಚಾರಣೆ ಮಾಡಿದ್ದೀವಿ, ಸ್ಟೇಟ್ಮೆಂಟ್ ಮಾಡಿದ್ದೀವಿ.
ರೆಕಾರ್ಡ್
ಟೋಟಲ್ ಎಷ್ಟು ಬಂದವು ನಿಮ್ಗೆ?
ಬಂದಿದೆ ಸರ್. ಖಾಲಿ ಪಡ ಅಂತ ಮೊದಲೇ ಅರ್ಜಿ ಕೊಟ್ಟಿದ್ದೆ ಸರ್.
ನೋಡಿ, ಪಡ ಅಂತ ಬಂದದೆ.
ಹೌದು,
ನಿಮಗೂ ಎರಡು ಸತಿ ಅರ್ಜಿ ಕೊಟ್ಟಿದ್ದೆ,
ಇರಿ ಒಂದು ನಿಮಿಷ. ಈ ಪಡ ರಿಸ್ಟೋರ್ ಮಾಡಿದಾಗ ಇವರು ಅರ್ಜಿ ಹಾಕೊಂಡಿಲ್ಲ. ಈಗ ಅದಕ್ಕೆ ಅದು ಟೈಮ್ ಇರ್ತದೆ, ಮುಗ್ದೋಯ್ತು. ಇವರು ದಿವಸ ತಾಲೂಕು ಆಫೀಸ್ ಮುಂದೆ ಸುತ್ತಾರೆ, ನನ್ನ ಪಡ ರಿಸ್ಟೋರ್ ಅಲ್ಲ, ಪಡ ರಿಸ್ಟೋರ್ ಅಲ್ಲ.
ಎರಡು ಸತಿ ಕೊಟ್ಟಿದ್ದೆ ಸರ್.
ನೀವೇನು ಹೇಳ್ತೀರಾ? ಕೆಲಸ ಆಯ್ತಿಲ್ಲ, ಕೆಲಸ ಆಯ್ತಿಲ್ಲ ಅಂತೀರಾ.
ಸುತ್ತಾ ಇಲ್ಲ.
ಈಗ ಏನು ಮಾಡ್ಬೇಕು ಹೇಳಿ ನೀವು?
ಏನು ಮಾಡ್ಬೋದು ಸರ್ ಅವ್ರಿಗೆ?
ಇವರು ಆನ್ ಟೈಮಲ್ಲಿ ಅರ್ಜಿ ಹಾಕೊಂಡಿದ್ರೆ ಕ್ಲಿಯರ್ ಆಗಿರೋದು.
ಅಟ್ಲೀಸ್ಟ್
ಆನ್ ಟೈಮಲ್ಲಿ ಕರಿಯೋ ಗಂಟೆ ನೀನು ಬರ್ಬೇಡ, ಈ ಕಡೆ ಕರೆದಾಗ ಬಾ ಹೇಳ್ರಿ.
ಕರೆಕ್ಟಾಗಿ ಮಾಹಿತಿ ಅದು ಕೊಡಬೇಕಲ್ಲ ಸರ್ ಅವ್ರಿಗೆ.
ಕೊಟ್ಟರು ಇವ್ರಿಗೆ ಕೇಳಲ್ಲ.
ಕೊಡಲ್ಲ ಸರ್. ಇಲ್ಲಿ ಅಪ್ರೂವ್ ಮಾಡ್ತಾ ಇದ್ದಾರೆ ಡಿ ಟಿ, ನಮ್ಮ ಡಿಟಿಗಳು ಮಾಡ್ತಾ ಇದ್ದಾರೆ ಸರ್.
ಯಾರು ಅಪ್ರೂವ್ ಮಾಡಿಲ್ಲ?
ಓನ್ಲಿ 20% ಅಪ್ರೂವ್ ಆಗಿದೆ ಸರ್.
ಪಾಪ ಜನಗಳು ಬಂದು ಬಂದು ಹೋಗ್ತಾರೆ ಸರ್.
ಅದು ಅಪ್ರೂವ್ ಆದ ತಕ್ಷಣ ಮಿನಿಮಮ್ ಒಂದು 2 ಮಂತ್ಸ್ ಆಗ್ತದೆ ಸರ್.
ಎಷ್ಟು ದಿವಸ ಬೇಕಾದ ಅಪ್ರೂವ್ ಹಾಕಿ?
ಫುಲ್ ಅಪ್ರೂವ್ ಆಗುತ್ತೆ. 33 ಲಕ್ಷನೂ ಅಪ್ರೂವ್ ಆಗುತ್ತೆ ಸರ್.
ಅಲ್ಲ ರೀ, ನೀವು ಮೊದಲೇ ಸ್ಕ್ಯಾನ್ ಮಾಡ್ದಂಗೆ ಮಾಡ್ದಂಗೆ ಅಪ್ರೂವ್ ತಗೊಳ್ಳಿ, ಅಪ್ರೂವ್ ಆಗಲಿಲ್ವಾ?
RTGS sir ಮಾಡಲಿಲ್ಲ, ಅವರು ಅಪ್ರೂವಲ್ ಮಾಡಲಿಲ್ಲ. ಅದಕ್ಕೆ ಎಲ್ಲರಿಗೂ ಐದು ಐದು ಡಿಟಿಗಳಿಗೂ ಹಾಕಿ ಡೈಲಿ ಮಾಡಿಸ್ತಾ ಇದ್ದಾರೆ.
ಅವ್ರ ಮೇಲೆ ಕ್ರಮ ತಗೊಳಕ್ ಹೇಳಿದ್ದೀರಾ?
ಸರ್, 8, 9ರಲ್ಲಿ ಅರ್ಜಿ ಹಾಕಿದ್ದೆ ಸರ್. ಇದು ಆರ್ಡರ್ ಬಿಡುವಾಗ
ಅದೇ ಸರ್, ಇವಾಗ
ಪಡ ರೆಸ್ಟೋರೆಂಟ್ ಟೈಮಲ್ಲಿ ಹಾಕಿಲ್ಲ.
ಹ್ಞೂ ಹಾಕಿದ್ದೀನಿ ನೋಡಿ ಸರ್, 8, 9.
ಹಾಕಿದ್ರೆ ಮಾಡಿಸು. ಪ್ರಸಾದೆ, ಪ್ರಸಾದೆ, ಏನಾಯ್ತವು?
ಹಂಗೆ ಮಾಡವ್ರೆ, ಸುಮ್ಮನೆ ಇದು ಮಾಡವ್ರೆ.
ಸೀಸ್ ಮಾಡಿಕೊಂಡು ವಿಚಾರಣೆ ಮಾಡ್ತಾ ಇದ್ದೀವಿ.
ಎಷ್ಟು ದಿವಸದಲ್ಲಿ ಮುಗಿಸ್ತೀರಾ?
ಇನ್ನೊಂದು 2 ಮಂತ್ಸ್ ಬೇಕಾಗ್ತದೆ.
ಯಾಕೆ?
ಅದು ಸ್ವಲ್ಪ FSLಗೆ ಇಲ್ಲ, ಇನ್ನೂ 70, ಅಲ್ಲ, ಇನ್ನೂ 80 ಫೈಲ್ ಬರಬೇಕಿದೆ ಸರ್.
ನಾನೇ ವಿಚಾರಣೆ ಮಾಡಿದ್ರು ಒಂದು ವಾರದಲ್ಲಿ ಮುಗಿಸ್ತೀನಿ. ನಾನು ಪೊಲೀಸ್ ಅಲ್ಲ. ಮಿನಿಮಮ್ ಕಾಮನ್ ಸೆನ್ಸ್ ಮಿನಿಮಮ್. ಈಗ ಬಂದಿರೋನ್ ಎಷ್ಟು ದಿವಸದಲ್ಲಿ ಮುಗಿಸ್ತೀರಾ ಅಂತೇಳಿ.
ಇದು ಇನ್ನೊಂದು ತಿಂಗಳಲ್ಲಿ ಆಗುತ್ತೆ, ಇನ್ನೊಂದು ತಿಂಗಳಾಗುತ್ತೆ ಸರ್.
ಇನ್ನೊಂದು ತಿಂಗಳಲ್ಲಿ ಎಷ್ಟು ಬಂದವು ಈಗ ನಿಮ್ಮ ಫೈಲು?
20 ಬಂದಿದೆ ಸರ್, ಇನ್ನು 80 ಬರಬೇಕು.
20. ನೀವು 20ನ್ನ ಸರಿಯಾಗಿ ಹುಡುಕಿದ್ರೆ ಆ 80ಕ್ಕೆ ಪರಿಹಾರ ಸಿಗ್ತದೆ ನಿಮಗೆ.
ಹಾಂ ಸರ್,
ಸ್ವಲ್ಪ ಯಾಕೋ ಇಂಟ್ರೆಸ್ಟ್ ಇಲ್ಲ ಅನಿಸ್ತದಪ್ಪ.
ಎಲ್ಲ ಮಾಡ್ತಾ ಇದೀವಿ ಸರ್. ಇನ್ನೂ ಒಂದು 80 ಫೈಲ್ ಬಂದರೆ ಕಂಪ್ಲೀಟ್ ಆಗುತ್ತೆ.
80 ಫೈಲ್ ಅವರು ಆಮೇಲೆ ಬರಲಿ, ಅದು 80 ಫೈಲ್ ಕಳ್ಸೋದು ಕಳಿಸ್ತಿ.
ಹಾಂ,
ಈಗ ಮೊದಲ ಹಂತದಲ್ಲಿ ಬಂದಿರತಕ್ಕಂಥ ಫೈಲ್ ಏನು ಮಾಡಿದ್ದೀರಾ?
ಅದರಲ್ಲಿ 15 ಜನದ ವಿಚಾರಣೆ ಮಾಡಿದ್ದೀವಿ ಸರ್. ಎಲ್ಲ ಹೇಳಿಕೆ ತೊಗೊಂಡು ನೋಟಿಸ್ ಕೊಟ್ಟು.
ಏನಂತ ಏನಾಯ್ತು? ಕರೆಕ್ಟ್ ಎಲ್ಲ ಕರೆಕ್ಟಾಗಿ ಅವರ?
ಇಲ್ಲ ಇಲ್ಲ ಸರ್, ಅದು ಹೇಳ್ತೀನಿ ಸರ್.
ಮತ್ತೆ ನೀವು ಅವ್ರನ್ನೇ ಕೇಳಿ, ಮಾಧ್ಯಮ ಪ್ರೆಸ್ ಮೀಟ್ ಮಾಡಿರಿ, ಅವ್ರನ್ನೇ ಹೋಗಿ ಕೇಳ್ಬೇಕು ನೀವು ಮಾಧ್ಯಮದವರು.
ಆದ್ರೆ
ತಾಲೂಕು.
ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ, ಅವ್ರು ತನಿಖೆ ಮಾಡಿ ಕೊಡ್ಬೇಕು ನಮಗೆ.
ಹಾಂ ಸರ್.
ಆನ್ಲೈನ್ ರೆಕಾರ್ಡ್ಗಳು ಸಿಗ್ತಾ ಇಲ್ಲ ಸರ್. ಆನ್ಲೈನ್ ಇನ್ನೂ ಶುರುವಾಗಿಲ್ಲ, ರೆಕಾರ್ಡ್ಗಳು ಸಿಗ್ತಾ ಇಲ್ಲ ಇಲ್ಲಿ ರೆಕಾರ್ಡ್ ರೂಮ್ ಸರ್, ಯಾರಿಗೂ ಕೊಡ್ತಾ ಇಲ್ಲ ಸರ್, ಯಾವುದು ಅಪ್ಲೋಡ್
ಯಾವ ಆನ್ಲೈನಲ್ಲಿ?
ಸರ್, ಸ್ಕ್ಯಾನಿಂಗು ಮಾಡಿಸಿದ್ದೀರಾ ಅಂತ ಹೇಳ್ತೀರಾ?
ಆಗಿಲ್ಲ ಸರ್.
ಸ್ಕ್ಯಾನಿಂಗ್ ಮಾಡಿರೋದನ್ನ ಕೊಟ್ಟೆ ಕೊಡ್ತೀವಿ.
ಅವೇ ಬರ್ತಾ ಇಲ್ಲ ಸರ್, ಇನ್ನೂ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಯಾರಿಗೂ ಕೊಡ್ತಾ ಇಲ್ಲ
ಏನ್ರಿ ತಾಯಿದಾರೆ? ರೇ ಶರತ್, ಬರ್ರಿ ಇಲ್ಲಿ.
ಶರತ್ ಸರ್. ಬರ್ತಾ ಇಲ್ಲ ಸರ್, ಒಬ್ಬರು ಸರ್ ಸಿಗ್ತಾ ಇಲ್ಲ.
ಸರ್, ಇದು ಪಡ ಅಂತ ಬಂದಿದೆ ಪಾಪ.
ಇರಮ್ಮ, ಇರಮ್ಮ.
ಖಾಲಿ ಪಡ ಅಂತ ಮೊದಲೇ ಅರ್ಜಿ ಕೊಟ್ಟಿದ್ದೆ ಸರ್.
ನೋಡಿ, ಪಡ ಅಂತ ಬಂದದೆ.
ಹೌದು.
ನಿಮಗೂ ಎರಡು ಸತಿ ಅರ್ಜಿ ಕೊಟ್ಟಿದ್ದೆ.
ಇರಿ ಒಂದು ನಿಮಿಷ. ಈ ಪಡ ರಿಸ್ಟೋರ್ ಮಾಡಿದಾಗ ಇವರು ಅರ್ಜಿ ಹಾಕೊಂಡಿಲ್ಲ. ಈಗ ಅದು ಟೈಮ್ ಇರ್ತದೆ, ಮುಗ್ದೋಯ್ತು. ಇವರು ದಿವಸ ತಾಲೂಕು ಆಫೀಸ್ ಮುಂದೆ ಸುತ್ತಾರೆ, ನನ್ನ ಪಡ ರಿಸ್ಟೋರ್ ಅಲ್ಲ, ಪಡ ರಿಸ್ಟೋರ್ ಅಲ್ಲ.
ಎರಡು ಸತಿ ಕೊಟ್ಟಿದ್ದೆ ಸರ್.
ನೀವೇನು ಹೇಳ್ತೀರಾ? ಕೆಲಸ ಆಯ್ತಾ ಇಲ್ಲ, ಕೆಲಸ ಆಯ್ತಿಲ್ಲ ಅಂತೀರಾ.
ಕೆಲಸ ಇಲ್ಲ.
ಈಗ ಏನು ಮಾಡ್ಬೇಕು ಹೇಳಿ ನೀವು?
ಏನು ಮಾಡ್ಬೋದು ಸರ್ ಮತ್ತೆ?
ಇವರು ಆನ್ ಟೈಮಲ್ಲಿ ಅರ್ಜಿ ಹಾಕೊಂಡಿದ್ರೆ ಕ್ಲಿಯರ್ ಆಗಿರೋದು. ಆನ್ ಟೈಮಲ್ಲಿ ಕರಿಯೋ ಗಂಟೆ ನೀನು ಬರ್ಬೇಡ, ಈ ಕಡೆ ಕರೆದಾಗ ಬಾ ಹೇಳ್ರಿ.
ಕರೆಕ್ಟಾಗಿ ಮಾಹಿತಿ ಅದು ಕೊಡಬೇಕಲ್ಲ ಸರ್ ಅವ್ರಿಗೆ.
ಕೊಟ್ಟರು ಇವ್ರಿಗೆ ಕೇಳಲ್ಲ.
ಕೊಡಲ್ಲ ಸರ್.